ಓಂ ನಮೋ ಭಗವತೆ ವಾಸುದೇವಾಯ. ನಮ್ಮ ಕಳೆದ ಸಂಚಿಕೆಯಲ್ಲಿ ತುಳಸಿ ಗಿಡ ಏಕೆ ಒಣಗುತ್ತದೆ, ಅದನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂದು ತಿಳಿದುಕೊಂಡೆವು. ಆ ವಿಡಿಯೋಗೆ ನೀವು ನೀಡಿದ ಅಭೂತಪೂರ್ವ ಸ್ಪಂದನೆಗೆ ನಾವು ಆಭಾರಿ. ಆದರೆ ಆ ವಿಡಿಯೋದ ಕಮೆಂಟ್ ವಿಭಾಗದಲ್ಲಿ ಅನೇಕ ಜನರು ಕೇಳಿದ ಒಂದು ಪ್ರಶ್ನೆ ನನ್ನನ್ನು ಕಾಡಿತು. ಅದೇನೆಂದರೆ, ಭಾನುವಾರ ತುಳಸಿ ಕೀಳಬಾರದು ಎಂದು ಎಲ್ಲರಿಗೂ ಗೊತ್ತು, ದ್ವಾದಶಿ ದಿನ ಕೀಳಬಾರದು ಎಂದೂ ಗೊತ್ತು. ಹಾಗಾದರೆ ತುಳಸಿಯನ್ನು ಕೀಳಲು ಅತ್ಯಂತ ಶ್ರೇಷ್ಠವಾದ ಸಮಯ ಯಾವುದು? ಆ ಸಮಯ ಯಾವುದು ಎಂದು ತಿಳಿಯುವ ಮುನ್ನ ಒಂದು ಅತ್ಯಂತ ಮುಖ್ಯವಾದ ವಿಷಯವನ್ನು ನೀವು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಕಳೆದ ವಿಡಿಯೋದಲ್ಲಿಯೇ ಈಗಾಗಲೇ ತಿಳಿದುಕೊಂಡಿದ್ದೇವೆ. ನಾವು ಯಾರನ್ನು ಮುಟ್ಟಲು ಹೋಗುತ್ತಿದ್ದೇವೆ? ನಾವು ಯಾರ ದೇಹದಿಂದ ಎಲೆಯನ್ನು ಕೀಳಲು ಹೋಗುತ್ತಿದ್ದೇವೆ? ತುಳಸಿ ಅಂದರೆ ಯಾರು? ಅವಳು ಕೇವಲ ನಿಮ್ಮ ಮನೆಯ ಅಂಗಳದಲ್ಲಿರುವ ಒಂದು ಸಾಧಾರಣ ಗಿಡವಲ್ಲ. ಅವಳು ಸಸ್ಯದ ರೂಪದಲ್ಲಿರುವ ಸಾಕ್ಷಾತ್ ಮಹಾಲಕ್ಷ್ಮಿ. ಅವಳು ವೃಂದಾದೇವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅವಳು ಜಗತ್ತನ್ನೇ ಕಾಯುವ ಶ್ರೀಮನ್ನಾರಾಯಣನಿಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರಿಯವಾದವಳು. ನೀವು ನಿಮ್ಮ ಮನೆಯ ತುಳಸಿ ಕಟ್ಟೆಯ ಹತ್ತಿರ ಹೋದಾಗ ಅಲ್ಲಿ ಕೇವಲ ಗಿಡವಿಲ್ಲ. ಆ ಗಿಡದ ಪ್ರತಿಯೊಂದು ಬೇರಿನಲ್ಲೂ ಸಾಕ್ಷಾತ್ ಮಹಾವಿಷ್ಣು ಸಾಲಿಗ್ರಾಮ ರೂಪದಲ್ಲಿ ಅವಳನ್ನೇ ಅಪ್ಪಿಕೊಂಡು ಕುಳಿತಿದ್ದಾನೆ. ಅದೇ ವಿಷ್ಣು ಮುಂದೆ ದ್ವಾಪರಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತಾರ ತಾಳಿದಾಗಲೂ ಆ ಪ್ರೀತಿ ಕಡಿಮೆಯಾಗಲಿಲ್ಲ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುತ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ. ಭಕ್ತರು ನನಗೆ ಪ್ರೀತಿಯಿಂದ ಒಂದು ಎಲೆ ಕೊಟ್ಟರೂ ಸಾಕು, ನಾನು ತೃಪ್ತನಾಗುತ್ತೇನೆ ಎಂದು. ಆ ಪತ್ರ ಬೇರಾವುದೂ ಅಲ್ಲ, ಅದು ತುಳಸಿ. ಸತ್ಯಭಾಮೆ ತನ್ನೆಲ್ಲ ಚಿನ್ನಾಭರಣಗಳನ್ನು ತಕ್ಕಡಿಯಲ್ಲಿ ಇಟ್ಟರೂ ಕೃಷ್ಣನ ತೂಕಕ್ಕೆ ಸಮವಾಗಲಿಲ್ಲ. ಆದರೆ ರುಕ್ಮಿಣಿ ಭಕ್ತಿಯಿಂದ ಒಂದೇ ಒಂದು ತುಳಸಿ ದಳವನ್ನು ಇಟ್ಟಾಗ ಕೃಷ್ಣ ಆ ತುಳಸಿಗೆ ಸೋತು ಹೋದನು. ಅಂದರೆ ಕೃಷ್ಣನಿಗೆ ತನ್ನ ಸ್ವಂತ ದೇಹಕ್ಕಿಂತಲೂ ತುಳಸಿಯ ಮೇಲೆ ಹೆಚ್ಚು ಪ್ರೀತಿ. ಹೀಗಿರುವಾಗ ನೀವು ಆ ತುಳಸಿಯನ್ನು ಕೀಳುವಾಗ ಎಷ್ಟು ಎಚ್ಚರಿಕೆ ವಹಿಸಬೇಕು? ಒಂದು ವೇಳೆ ನೀವು ತಪ್ಪು ಸಮಯದಲ್ಲಿ ಅವಳನ್ನು ಕಿತ್ತರೆ ಅದು ಅವಳಿಗೆ ನೋವಾಗುವುದಿಲ್ಲವೇ? ಅವಳಿಗೆ ನೋವಾದರೆ ಅವಳ ಬೇರಿನಲ್ಲೇ ಕುಳಿತಿರುವ ಕೃಷ್ಣನಿಗೆ ನೋವಾಗುವುದಿಲ್ಲವೇ? ನೀವು ಆ ಎಲೆಯನ್ನು ಕೃಷ್ಣನಿಗೆ ಅರ್ಪಿಸಲೆಂದೇ ಕೀಳುತ್ತಿರಬಹುದು. ಆದರೆ ಕೃಷ್ಣ ಹೇಳುತ್ತಾನೆ, ನನ್ನ ಪ್ರಿಯತಮೆಗೆ ನೋವು ಕೊಟ್ಟು ಅವಳ ಕಣ್ಣೀರಿನಿಂದ ಬಂದ ಎಲೆಯನ್ನು ನಾನೆಂದಿಗೂ ಸ್ವೀಕರಿಸುವುದಿಲ್ಲ. ನೀವು ಗಿಡವನ್ನು ಮುಟ್ಟಿದಾಗ ನಿಮ್ಮ ಕೈಯಲ್ಲಿ ಕ್ರೌರ್ಯವಿರಬಾರದು, ಭಕ್ತಿ ಇರಬೇಕು.
ತಾಯಿಯ ಮಡಿಲಲ್ಲಿ ಮಲಗಿರುವ ಮಗುವನ್ನು ಎಷ್ಟು ಮೃದುವಾಗಿ ಎತ್ತಿಕೊಳ್ಳುತ್ತೇವೆಯೋ ಅಷ್ಟೇ ಮೃದುವಾಗಿ ತುಳಸಿಯನ್ನು ಸ್ಪರ್ಶಿಸಬೇಕು. ನಾವು ಮಾಡುವ ಚಿಕ್ಕ ತಪ್ಪು ನಮ್ಮ ಪೂಜೆಯ ಫಲವನ್ನೇ ನಾಶ ಮಾಡುತ್ತದೆ. ಅದು ಪೂಜೆಯಾಗುವುದಿಲ್ಲ, ಅದು ಹಿಂಸೆಯಾಗುತ್ತದೆ. ತುಳಸಿ ಪೂಜೆ ಮಾಡುವುದು ಎಷ್ಟು ಮುಖ್ಯವೋ ಆ ಎಲೆಯನ್ನು ಗಿಡದಿಂದ ಬೇರ್ಪಡಿಸುವ ಸಮಯವೂ ಅಷ್ಟೇ ಮುಖ್ಯ. ಏಕೆಂದರೆ ತುಳಸಿ ಎಂದರೆ ಕೇವಲ ಅಡುಗೆಗೆ ಬಳಸುವ ಸೊಪ್ಪಲ್ಲ, ಅದು ಔಷಧಿ. ಅದು ಸಾಕ್ಷಾತ್ ಸಂಜೀವಿನಿ. ನಮ್ಮ ಆಯುರ್ವೇದ ಮತ್ತು ತಂತ್ರಶಾಸ್ತ್ರ ಹೇಳುತ್ತದೆ, ಯಾವುದೇ ಮೂಲಿಕೆಯನ್ನು ತಪ್ಪು ಸಮಯದಲ್ಲಿ ಕಿತ್ತರೆ ಅದು ಕೇವಲ ಹುಲ್ಲಿಗೆ ಸಮಾನ. ಆದರೆ ಅದನ್ನು ಸರಿಯಾದ ಮುಹೂರ್ತದಲ್ಲಿ, ಸರಿಯಾದ ನಕ್ಷತ್ರದಲ್ಲಿ ಕಿತ್ತರೆ ಅದು ಅಮೃತಕ್ಕೆ ಸಮಾನ. ನೀವು ತುಳಸಿಯನ್ನು ದೇವರ ಪೂಜೆಗೆ ಬಳಸುತ್ತಿರಬಹುದು ಅಥವಾ ಕಷಾಯಕ್ಕೆ ಬಳಸುತ್ತಿರಬಹುದು. ಆದರೆ ನೀವು ಅದನ್ನು ತಪ್ಪು ಸಮಯದಲ್ಲಿ ಕೀಳುತ್ತಿದ್ದರೆ ಅದರಲ್ಲಿರುವ ದೈವಿಕ ಶಕ್ತಿ ಮತ್ತು ಅದರ ಪ್ರಾಣಶಕ್ತಿ ನಾಶವಾಗಿ ಹೋಗಿರುತ್ತದೆ. ಇವತ್ತು ನಾವು ತುಳಸಿ ಮತ್ತು ಕಾಲಚಕ್ರದ ರಹಸ್ಯವನ್ನು ಭೇದಿಸಲಿದ್ದೇವೆ. ಭಾನುವಾರ ಮತ್ತು ಮಂಗಳವಾರವನ್ನೇಕೆ ನಿಷೇಧಿಸಲಾಗಿದೆ ಮತ್ತು ಯಾವ ಒಂದು ನಿರ್ದಿಷ್ಟ ಸಮಯದಲ್ಲಿ ತುಳಸಿಯನ್ನು ಕಿತ್ತರೆ ಅದರ ಶಕ್ತಿ 100 ಪಟ್ಟು ಹೆಚ್ಚಾಗುತ್ತದೆ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ, ನೀವು ತುಳಸಿ ಕೀಳಲು ಯಾವ ಬೆರಳುಗಳನ್ನು ಬಳಸುತ್ತಿದ್ದೀರಿ? 90% ಜನ ತಪ್ಪು ಬೆರಳುಗಳನ್ನು ಬಳಸಿ ತುಳಸಿ ಕೀಳುವ ಮೂಲಕ ತಿಳಿಯದೆಯೇ ದೊಡ್ಡ ದೋಷವನ್ನು ಮಾಡುತ್ತಿದ್ದಾರೆ. ವಿಡಿಯೋದ ಕೊನೆಯಲ್ಲಿ ನಮ್ಮ ಶಾಸ್ತ್ರದ ಪ್ರಕಾರ ತುಳಸಿ ಕೀಳಲು ಬಳಸಬೇಕಾದ ಆ ರಹಸ್ಯ ಮುದ್ರೆ ಯಾವುದು ಎಂಬುದನ್ನು ಸಹ ತಿಳಿಸಿಕೊಡಲಿದ್ದೇನೆ. ಈ ರಹಸ್ಯವನ್ನು ತಿಳಿಯುವ ಮುನ್ನ ತುಳಸಿ ದೇವಿಯನ್ನು ಮನಸಾರೆ ಪ್ರಾರ್ಥಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಓಂ ತುಳಸಿ ದೇವಿಯೈ ನಮಃ ಎಂದು ಬರೆಯಿರಿ. ಮೊದಲು ನಾವು ಯಾವ ದಿನ ತುಳಸಿ ಕೀಳಬಾರದು ಮತ್ತು ಏಕೆ ಕೀಳಬಾರದು ಎಂಬುದರ ಹಿಂದಿರುವ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳೋಣ. ಇದು ಕೇವಲ ಮೂಢನಂಬಿಕೆಯಲ್ಲ. ಭಾನುವಾರ ಮತ್ತು ಸೂರ್ಯನ ತಾಪ. ನಮಗೆಲ್ಲರಿಗೂ ಗೊತ್ತು ಭಾನುವಾರ ತುಳಸಿ ಕೀಳಬಾರದು ಎಂದು. ಆದರೆ ಇದರ ವೈಜ್ಞಾನಿಕ ಕಾರಣವೇನು ಗೊತ್ತೇ? ವಾರದ 7 ದಿನಗಳಲ್ಲಿ ಭಾನುವಾರ ಸೂರ್ಯನಿಗೆ ಮೀಸಲಾದ ದಿನ. ಸೂರ್ಯ ಎಂದರೆ ಉಷ್ಣ. ಜ್ಯೋತಿಷ್ಯ ಮತ್ತು ಸಸ್ಯಶಾಸ್ತ್ರದ ಪ್ರಕಾರ ಭಾನುವಾರದಂದು ತುಳಸಿ ಗಿಡದ ಆಂತರಿಕ ಉಷ್ಣಾಂಶ ಅತ್ಯಂತ ಹೆಚ್ಚಿರುತ್ತದೆ. ಆ ದಿನ ಗಿಡದ ಚಯಾಪಚಯ ಕ್ರಿಯೆ ಬಹಳ ವೇಗವಾಗಿರುತ್ತದೆ. ಅಂತಹ ಸಮಯದಲ್ಲಿ ನಾವು ಎಲೆಗಳನ್ನು ಕಿತ್ತರೆ ಗಿಡದ ನೀರಿನಾಂಶ ವೇಗವಾಗಿ ಕಡಿಮೆಯಾಗಿ ಗಿಡ ಆಘಾತಕ್ಕೆ ಒಳಗಾಗುತ್ತದೆ. ಗಿಡ ಬೇಗ ಒಣಗಲು ಇದೇ ಮುಖ್ಯ ಕಾರಣ.
ಮಂಗಳವಾರ ಮತ್ತು ಕುಜನ ಪ್ರಭಾವ. ಇನ್ನು ಮಂಗಳವಾರ. ಮಂಗಳವಾರದ ಅಧಿಪತಿ ಕುಜ. ಕುಜ ಎಂದರೆ ಅಗ್ನಿತತ್ವ. ತುಳಸಿ ಗಿಡ ಈಗಾಗಲೇ ಉಷ್ಣ ಸ್ವಭಾವದ ಸಸ್ಯ. ಮಂಗಳವಾರದಂದು ವಾತಾವರಣದಲ್ಲಿ ಅಗ್ನಿತತ್ವ ಹೆಚ್ಚಿರುವುದರಿಂದ ಅಂದು ತುಳಸಿಯನ್ನು ಮುಟ್ಟುವುದು ಅಥವಾ ಕೀಳುವುದು ಆ ಗಿಡದ ಆಯಸ್ಸನ್ನು ಕಡಿಮೆ ಮಾಡುತ್ತದೆ. ದ್ವಾದಶಿ ಮತ್ತು ಸಂಕ್ರಾಂತಿ. ಇನ್ನು ಸಂಕ್ರಾಂತಿ, ಗ್ರಹಣ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಭೂಮಿಯ ಗುರುತ್ವಾಕರ್ಷಣೆ ಮತ್ತು ಕಾಂತೀಯ ಶಕ್ತಿಯಲ್ಲಿ ಏರುಪೇರಾಗುತ್ತದೆ. ತುಳಸಿ ಗಿಡವು ಬ್ರಹ್ಮಾಂಡದ ಶಕ್ತಿಯನ್ನು ಗ್ರಹಿಸುವ ನೈಸರ್ಗಿಕ ಆಂಟೆನಾ. ಇಂತಹ ಸಂಕ್ರಮಣದ ದಿನಗಳಲ್ಲಿ ವಾತಾವರಣದಲ್ಲಿನ ಬದಲಾವಣೆಯಿಂದಾಗಿ ತುಳಸಿ ಗಿಡವು ಅತ್ಯಂತ ಸೂಕ್ಷ್ಮವಾಗಿರುತ್ತದೆ. ಆಗ ಅದನ್ನು ಮುಟ್ಟದೇ ಇರುವುದೇ ಶ್ರೇಷ್ಠ. ಹಾಗಾದರೆ ಈ ದಿನಗಳನ್ನು ಬಿಟ್ಟು ನಾವು ಯಾವಾಗ ತುಳಸಿ ಕೀಳಬೇಕು? ಬನ್ನಿ, ಆ ಸುವರ್ಣ ಸಮಯವನ್ನು ತಿಳಿಯೋಣ. ತುಳಸಿ ಎಲೆಯಲ್ಲಿ ಅಮೃತ ತುಂಬಿರುವ ಸಮಯವೊಂದಿದೆ. ಅದೇ ಬ್ರಾಹ್ಮಿ ಮುಹೂರ್ತ. ಅಂದರೆ ಸೂರ್ಯೋದಯಕ್ಕೂ ಮುನ್ನ ಬೆಳಗಿನ ಜಾವ 4:30ರಿಂದ 5:30ರ ನಡುವಿನ ಸಮಯ. ಈ ಸಮಯವೇ ಏಕೆ ಶ್ರೇಷ್ಠ? ನಮ್ಮ ಋಷಿಗಳು ಹೇಳುತ್ತಾರೆ, ಸೂರ್ಯ ಎಚ್ಚರವಾಗುವ ಮುನ್ನವೇ ಸಸ್ಯಗಳು ಎಚ್ಚರವಾಗುತ್ತವೆ. ಬ್ರಾಹ್ಮಿ ಮುಹೂರ್ತದಲ್ಲಿ ವಾತಾವರಣದಲ್ಲಿ ಸತ್ವಗುಣ ತುಂಬಿರುತ್ತದೆ. ವಾಹನಗಳ ಶಬ್ದವಿರುವುದಿಲ್ಲ, ಮನುಷ್ಯರ ಗದ್ದಲವಿರುವುದಿಲ್ಲ. ಮುಖ್ಯವಾಗಿ ಸಸ್ಯಗಳು ಆ ಸಮಯದಲ್ಲಿ ತಮ್ಮ ಎಲೆಗಳ ರಂಧ್ರಗಳನ್ನು ತೆರೆದು ಬ್ರಹ್ಮಾಂಡದಿಂದ ಪ್ರಾಣಶಕ್ತಿಯನ್ನು ಹೀರಿಕೊಳ್ಳುತ್ತಿರುತ್ತವೆ. ಒಂದು ರಹಸ್ಯ ತಿಳಿಯಿರಿ. ಹಕ್ಕಿಗಳ ಕಲರವ ಶುರುವಾಗುವ ಮುನ್ನವೇ ತುಳಸಿಯನ್ನು ಸಂಗ್ರಹಿಸುವುದು ಉತ್ತಮ. ಬ್ರಾಹ್ಮಿ ಮುಹೂರ್ತದಲ್ಲಿ ಕಿತ್ತ ತುಳಸಿ ಎಲೆಯು ಬೇರೆ ಸಮಯದಲ್ಲಿ ಕಿತ್ತ ಎಲೆಗಿಂತ 100 ಪಟ್ಟು ಹೆಚ್ಚು ಔಷಧೀಯ ಗುಣ ಮತ್ತು ದೈವಿಕ ಶಕ್ತಿಯನ್ನು ಹೊಂದಿರುತ್ತದೆ. ಅದು ಬೇಗ ಬಾಡುವುದಿಲ್ಲ. ಅದರ ಪರಿಮಳ ಅದ್ಭುತವಾಗಿರುತ್ತದೆ. ಆದರೆ ಬ್ರಾಹ್ಮಿ ಮುಹೂರ್ತ ತಪ್ಪಿದರೆ ಮುಂದಿನ ಆಯ್ಕೆ ಏನು? ಪ್ರಾಯೋಗಿಕವಾಗಿ ಯೋಚಿಸೋಣ. ಪ್ರತಿದಿನ ಬೆಳಿಗ್ಗೆ 4:30ಕ್ಕೆ ಎದ್ದು ಸ್ನಾನ ಮಾಡಿ ತುಳಸಿ ಕೀಳಲು ಎಲ್ಲರಿಗೂ ಸಾಧ್ಯವಾಗದಿರಬಹುದು. ಹಾಗೆಯೇ ಬೆಳಿಗ್ಗೆ 8 ಗಂಟೆಗೆ ಊರೆಲ್ಲ ಗದ್ದಲವಿರುತ್ತಲವೇ, ಆಗ ಕೀಳಬಹುದೇ ಎಂಬ ಪ್ರಶ್ನೆಯೂ ಬರಬಹುದು. ಇದಕ್ಕೆ ಉತ್ತರ ಹೌದು, ಕೀಳಬಹುದು. ಒಂದು ವೇಳೆ ನಿಮಗೆ ಬ್ರಾಹ್ಮಿ ಮುಹೂರ್ತ ತಪ್ಪಿ ಹೋದರೆ ಎರಡನೇ ಅತ್ಯುತ್ತಮ ಸಮಯವೆಂದರೆ ಸೂರ್ಯೋದಯದಿಂದ ಮಧ್ಯಾಹ್ನ 11:30ರವರೆಗಿನ ಸಮಯ. ಇದಕ್ಕೆ ಕಾರಣವೇನು ಗೊತ್ತೇ? ಬ್ರಾಹ್ಮಿ ಮುಹೂರ್ತದಲ್ಲಿ ಗಿಡವು ಧ್ಯಾನ ಸ್ಥಿತಿಯಲ್ಲಿರುತ್ತದೆ. ಆಗ ಅದು ಶಬ್ದಕ್ಕೆ ಬಹಳ ಸೂಕ್ಷ್ಮವಾಗಿ ಸ್ಪಂದಿಸುತ್ತದೆ.
ಆದರೆ ಯಾವಾಗ ಸೂರ್ಯ ಉದಯಿಸುತ್ತಾನೋ ಆ ಸೂರ್ಯನ ಕಿರಣಗಳು ಗಿಡಕ್ಕೆ ಒಂದು ಹೊಸ ಶಕ್ತಿಯನ್ನು ನೀಡುತ್ತವೆ. ಬಿಸಿಲು ಬಿದ್ದ ತಕ್ಷಣ ಗಿಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಶುರುವಾಗುತ್ತದೆ. ಅಂದರೆ ಗಿಡವು ಸಕ್ರಿಯವಾಗಿ ಕೆಲಸ ಮಾಡಲು ಆರಂಭಿಸುತ್ತದೆ. ಇದನ್ನು ಸರಳವಾಗಿ ಹೀಗೆ ಅರ್ಥ ಮಾಡಿಕೊಳ್ಳಿ. ನಾವು ರಾತ್ರಿ ಮಲಗಿದ್ದಾಗ ಪಕ್ಕದಲ್ಲಿ ಒಂದು ಸಣ್ಣ ಶಬ್ದವಾದರೂ ನಮಗೆ ಡಿಸ್ಟರ್ಬ್ ಆಗುತ್ತದೆ. ನಾವು ಬೆಚ್ಚಿ ಬೀಳುತ್ತೇವೆ, ನಿದ್ರೆ ಹಾಳಾಗುತ್ತದೆ. ಆದರೆ ಬೆಳಿಗ್ಗೆ ಎದ್ದು ನಾವು ಕೆಲಸದಲ್ಲಿ ಬ್ಯುಸಿಯಾದ ಮೇಲೆ ಪಕ್ಕದಲ್ಲಿ ಟಿವಿ ಓಡುತ್ತಿದ್ದರೂ, ಗಾಡಿಗಳ ಹಾರ್ನ್ ಶಬ್ದವಿದ್ದರೂ ನಮಗೆ ತೊಂದರೆ ಆಗುವುದಿಲ್ಲ. ನಮ್ಮ ಗಮನ ಪೂರ್ತಿ ಕೆಲಸದ ಮೇಲಿರುತ್ತದೆ. ತುಳಸಿ ಗಿಡಕ್ಕೂ ಇದೇ ನಿಯಮ ಅನ್ವಯಿಸುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಗಿಡ ಇನ್ನೂ ಎಚ್ಚರವಾಗುತ್ತಿರುತ್ತದೆ. ಆಗ ಅದು ಸೂಕ್ಷ್ಮ, ಆಗ ನಿಶಬ್ದ ಬೇಕು. ಆದರೆ ಸೂರ್ಯೋದಯದ ನಂತರ ಗಿಡ ದ್ಯುತಿ ಸಂಶ್ಲೇಷಣೆ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತದೆ. ಆಗ ಅದು ಸದೃಢ. ಸೂರ್ಯನ ಶಕ್ತಿ ಅದಕ್ಕೆ ಕವಚದಂತೆ ಕೆಲಸ ಮಾಡುತ್ತದೆ. ಆದ್ದರಿಂದ ಬಿಸಿಲು ಬಂದ ಮೇಲೆ ಗದ್ದಲವಿದ್ದರೂ ಎಲೆ ಕೀಳುವುದರಲ್ಲಿ ತಪ್ಪಿಲ್ಲ. ಹಾಗಾಗಿ ಸೂತ್ರ ಇಷ್ಟೇ. ಅತ್ಯುತ್ತಮ ಸುವರ್ಣ ಸಮಯ ಅದು ಬ್ರಾಹ್ಮಿ ಮುಹೂರ್ತ. ಈ ಸಮಯದಲ್ಲಿ ಸಾಧ್ಯವಾಗಲೇ ಇಲ್ಲ ಎಂದಾಗ ಮಾತ್ರ ಪರ್ಯಾಯವಾದ ಉತ್ತಮ ಬೆಳ್ಳಿಯ ಸಮಯ ಬೆಳಿಗ್ಗೆ 6ರಿಂದ 11:30ರವರೆಗೆ. ಅದು ಸೂರ್ಯನ ರಕ್ಷಣೆಯಲ್ಲಿ. ಮಧ್ಯಾಹ್ನ 12ರ ನಂತರ ಎಂತಹ ಅವಶ್ಯಕತೆ ಇದ್ದರೂ ಕೀಳಬೇಡಿ. ಆಗ ಸೂರ್ಯ ನೆತ್ತಿಯ ಮೇಲೆ ಬರುತ್ತಾನೆ, ಗಿಡ ಮತ್ತೆ ಸುಸ್ತಾಗುತ್ತದೆ. ಸಂಜೆ ಮತ್ತು ರಾತ್ರಿ ವೇಳೆ ಅಂತೂ ಮುಟ್ಟಲೇಬಾರದು, ನಿಷಿದ್ಧ. ಬೆರಳುಗಳ ರಹಸ್ಯ ಮತ್ತು ಮಂತ್ರ. ಸಮಯ ತಿಳಿಯಿತು. ಈಗ ಸ್ಪರ್ಶದ ಬಗ್ಗೆ ತಿಳಿಯೋಣ. ಬಹಳಷ್ಟು ಜನ ತೋರು ಬೆರಳು ಮತ್ತು ಹೆಬ್ಬೆರಳು ಬಳಸಿ ಕೀಳುತ್ತಾರೆ. ಇದು ತಪ್ಪು. ನಮ್ಮ ಶಾಸ್ತ್ರದಲ್ಲಿ ತೋರು ಬೆರಳನ್ನು ಅಹಂಕಾರದ ಬೆರಳು ಎನ್ನಲಾಗುತ್ತದೆ. ದೈವಿಕ ಕಾರ್ಯಗಳಿಗೆ ಈ ಬೆರಳನ್ನು ಬಳಸಬಾರದು. ಹಾಗಾದರೆ ಸರಿಯಾದ ವಿಧಾನ ಯಾವುದು? ನಿಮ್ಮ ಹೆಬ್ಬೆರಳು ಮತ್ತು ಮಧ್ಯದ ಬೆರಳು ಇವೆರಡನ್ನು ಮಾತ್ರ ಬಳಸಿ ತುಳಸಿ ದಳವನ್ನು ಚಿವುಟಬೇಕು. ಹೆಬ್ಬೆರಳು ಅಗ್ನಿತತ್ವವಾದರೆ ಮಧ್ಯದ ಬೆರಳು ಆಕಾಶತತ್ವ ಮತ್ತು ಶನಿಗ್ರಹದ ಸಂಕೇತ. ಈ ಮುದ್ರೆಯಲ್ಲಿ ಕೀಳುವುದರಿಂದ ಎಲೆಗೆ ಯಾವುದೇ ನೋವಾಗುವುದಿಲ್ಲ ಮತ್ತು ಗಿಡಕ್ಕೆ ಸೋಂಕು ತಗುಲುವುದಿಲ್ಲ. ನೆನಪಿಡಿ, ಹಿಂದಿನ ವಿಡಿಯೋದಲ್ಲಿ ಹೇಳಿರುವಂತೆ ಉಗುರುಗಳನ್ನು ತಗುಲಿಸಬಾರದು. ಇನ್ನು ಮಂತ್ರದ ಪ್ರಯೋಗ. ಗಿಡದ ಹತ್ತಿರ ಹೋದ ತಕ್ಷಣ ನೇರವಾಗಿ ಕೀಳಬೇಡಿ. ಮೊದಲು ಗಿಡಕ್ಕೆ ನಮಸ್ಕರಿಸಿ ಅನುಮತಿ ಕೇಳಿ. ಕೀಳುವಾಗ ಈ ಶ್ಲೋಕವನ್ನು ಪಠಿಸಿ.
ತುಳಸಿ ಅಮೃತ ಜನ್ಮಾಸಿ ಸದಾ ತ್ವಂ ಕೇಶವ ಪ್ರಿಯೆ ಕೇಶವಾರ್ಥಂ ಲುನಾಮಿ ತ್ವಾಂ ವರದ ಭವ ಶೋಭನೆ. ಇದರ ಅರ್ಥ, ಕೇಶವನಿಗೆ ಪ್ರಿಯವಾದ ತಾಯೆ, ಕೇಶವನ ಪೂಜೆಗಾಗಿ ನಿನ್ನನ್ನು ಸಂಗ್ರಹಿಸುತ್ತಿದ್ದೇನೆ. ನೀವು ಪ್ರತಿದಿನ ತುಳಸಿ ಕೀಳುವ ಅವಶ್ಯಕತೆ ಇಲ್ಲ. ಪ್ರತಿ ಶುಕ್ರವಾರ ಬೆಳಿಗ್ಗೆ ಬ್ರಾಹ್ಮೀ ಮುಹೂರ್ತದಲ್ಲಿ ಅಥವಾ ಸೂರ್ಯನ ಬೆಳಕಿನಲ್ಲಿ ಸ್ನಾನ ಮಾಡಿ ಮಡಿಯಿಂದ ಒಂದು ವಾರಕ್ಕೆ ಆಗುವಷ್ಟು ತುಳಸಿಯನ್ನು ಬಿಡಿಸಿ ಇಟ್ಟುಕೊಳ್ಳಿ. ಆ ಎಲೆಗಳು 7 ದಿನಗಳ ಕಾಲ ಫ್ರೆಶ್ ಆಗಿರುತ್ತವೆ. ಅದರ ಚೈತನ್ಯ ಕುಂದರುವುದಿಲ್ಲ. ಇಲ್ಲಿಯವರೆಗೂ ನಿಮಗೆ ಗೊತ್ತಿಲ್ಲದೆ ನೀವು ಮಧ್ಯಾಹ್ನವೋ ಸಂಜೆಯೋ ತುಳಸಿ ಕೀಳುತ್ತಿದ್ದರೆ ಇಂದೇ ಅದನ್ನು ನಿಲ್ಲಿಸಿ. ಸಮಯವನ್ನು ಬದಲಿಸಿ ನೋಡಿ, ನಿಮ್ಮ ಪೂಜೆಯ ಶಕ್ತಿಯೇ ಬದಲಾಗುತ್ತದೆ. ಈ ಮಾಹಿತಿ ನಿಮಗೆ ಮನವರಿಕೆಯಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ Sanatana Dharma ದ ಇಂತಹ ಸೂಕ್ಷ್ಮ ಮತ್ತು ವೈಜ್ಞಾನಿಕ ಸಂಗತಿಗಳನ್ನು ತಿಳಿಯಲು Sanatana Marga ವಾಹಿನಿಗೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ. ಓಂ ನಮೋ ನಾರಾಯಣಾಯ. ಜೈ ಶ್ರೀಕೃಷ್ಣ.